ಎಲೆ ಸುರುವಚ್ಕಳ್ರಿ ಗೌಡ್ರೆ, ಇನ್ನು ಆ, ನ್ಯಾಯ ಪಂಚಾಯತಿ ಮಾಡ್ತೀವಿ ಅಂತ ನಮ್ಮ ಕರೆಸಿ ಒಬ್ರು ಮುಖ ಒಬ್ರು, ಒಬ್ರು ಮುಖ ಒಬ್ರು ನೋಡ್ಕೊಂಡು ನಿಂತ್ಕೊಂಬಂಗಾತಲ್ಲ. ಅದೇನು ಪರದಾಡ್ಕೊಂಡವ್ರಲ್ಲ ಇವ್ರಿಬ್ರು, ಬಗೆಹರಿಸಿ ಹೋಗೋಣ, ರಪ್ಪ ಮುಗಿಸ್ರಿ. ಇರಲ್ಲ ಒಂದ್ರ ಒಟ್ಟು ಲೇ ಬೋರ, ಇರಲ್ಲ ಒಂದ್ರ ಒಟ್ಟು. ಏ ಅವ್ನು ನಮ್ಮ ಸೀನಪ್ಪ ಬರ್ಬೇಕಿನ್ನು, ಅವ್ನು ಬರ್ಲದ್ ಹೆಂಗಲ್ಲ ನಾವು ನ್ಯಾಯ ಪಂಚಾಯತಿ ಮಾಡೋದು? ಹಾ, ಈ ನ್ಯಾಯ ಪಂಚಾಯತ್ಗೆ ಹಾಕಿದ್ಯಾರಲ್ಲ ಅವ್ನು ಸೀನಪ್ಪನೇ ತಾನೆ. ಬರ್ಲಿ ಒಂದ್ರ ಒಟ್ಟು, ಅವನು ಬರ್ಲಿ, ಇವರಿಬ್ರದ್ದು ಏನ್ ಸಮಸ್ಯೆ ಕೇಳಿ ಆಮೇಲೆ ನಾವು ಮುಂದುವರಿಬೇಕಂಡ್ಲ. ಸೀನಪ್ಪಿಲ್ಲ ಪಂಚಾಯತಿ ನಡ್ಸಕ್ಕಾಕೈತೇನಲೇ? ನಾನು ಈ ಊರಾಗೆ ಹಿರೇ ಮನ್ಸನೇ ಆಗಿರ್ಬೋದು, ನಾನು ಗೌಡ್ನೇ ಆಗಿರ್ಬೋದು, ತಲವಂದಿಗ ಅಂದ್ರೆ ಸೀನಪ್ಪ ಕಂಡ್ಲ. ಅವನು ಬರ್ಬೇಕು, ಅವ್ನು ನಾಲ್ಕು ಮಾತಾಡ್ಬೇಕು, ಅವಾಗಲೇ ಪಂಚಾಯತಿಗೆ ಒಂದು ಕಳೆ, ಒಂದು ನ್ಯಾಯ. ಏನ್ಲ? ಹಾ, ಎಂದ ನಾವು ಸೀನಪ್ಪನ್ ಬಿಟ್ಟು ನಾವು ಪಂಚಾಯತಿ ಮಾಡಿದೀವಿ ಅಂದ್ಲ? ಆ ತಗಿ ನೀನ್ ಅಂದಳೆ ಮಕ ನಮ್ ಬಿಸಾಕ ಹಿಡ್ಕೊಂಡು. ಓಹೋ, ಅವನು ದೊಡ್ಡ ಮನ್ಸ ಅಂಬದ್ರಂಗೆ ಹೇಳ್ತಲ್ಲ, ಅವನೇನು ದೊಡ್ಡ ಆ, ಪೈಲ್ವಾನ ನೋಡು, ಕುಡ್ಕೊಂಡು ಎಲ್ಲಿ ಬಿದ್ದೇವನೋ ಏನೋ. ಸುರುವಚ್ ಕಟ್ರಿ ಗೌಡ್ರೆ, ನೀವೇನಾ ಬಗೆಹರ್ಸ್ ಕಳಿಸ್ರಿ ಅವ್ರನ್ನ. ಏ ಎಗ್ರಿಸಿ ಎದ್ಗೊದ್ದು ಬಿಡ್ತೀನಿ ಬೇವರ್ಸಿ ನನ್ನ ಮಗನೇ. ಆದಿ ಬೀದಿಯಾಗ ಹೋಗೋ ದಾಸಯ್ಯ ನನ್ನ ಮಕ್ಕಳೆಲ್ಲನ ನಮ್ಮ ಸೀನಪ್ಪನ ಬಗ್ಗೆ ಮಾತಾಡಂಗಾದ್ರಲ್ಲ. ಏನ್ಲ ಗೊತ್ತು ನೀನ್ ಸೀನಪ್ಪನ ಬಗ್ಗೆನ? ಏನೋ ಗೊತ್ತು ನಿನಗೆ? ನನಗೆ ಗೊತ್ತು ಕಣೋ, ಊರಿನ ಗೌಡಾಗಿ ಸೀನಪ್ಪನ ಘನತೆ ಗೌರವ ಏನು, ಅವನ ವ್ಯಕ್ತಿತ್ವ ಎಂಥದಂಬದು ನನಗೆ ಗೊತ್ತು ಕಣ್ಲ. ಅವನು ಕುಡಿಯೋದು ಒಂದು ಸಣ್ಣ ಬುದ್ಧಿ, ಸಣ್ಣ ಬುದ್ಧಿ, ಆ ಚಟ ಒಂದು ಬಿಟ್ಟುಬಿಟ್ರೆ ನನ್ನ ಮೀರಿಸ್ಬಿಡ್ತಾನೆ ಕಣ್ಲ ಅವನು. ಈ ಊರ್ನ ಆಳ್ತಕ್ಕಂಥ ವ್ಯಕ್ತಿ ಕಣ ಅವನು. ಹಾ, ಅವನ್ನ ನೀನು ಎಲ್ಲಿ ಕುಡಿದು ಬಿದ್ದವನು, ಅವನೇನು ದೊಡ್ಡ ಪಾಳ್ಯಗಾರನೇ ಹಂಗೆ ಹಿಂಗೆ ಅಂತ ಮಾತಾಡ್ಚಲ್ಲ. ಎಗರಿಸಿ ಎದ್ದು ಬಿಡ್ತೀವಿ, ಒದ್ದು ಬಿಡ್ತೀನಿ ನಮ್ಮ ಮಗನೇ. ಆ ನಾಲಿಗೆ ಹಿಡ್ತಾ ಇಕ್ಕೆ ಮಾತಾಡ್ಬೇಕು ನೀನು. ಸೀನಪ್ಪನ ಬಗ್ಗೆ ಮಾತಾಡ್ಬೇಕಾದ್ರೆ ನೀನು ಅಲ್ಲೂ ನಾಲಿಗೆನು ಬಿಗಿ ಹಿಡ್ಕೊಂಡ್ ಮಾತಾಡ್ಬೇಕು. ಅವನ್ ಸೀನಪ್ಪ ಯಾವಾಗ ಬರ್ತಾನೋ, ಇವ್ರ ಪಂಚಾಯತಿ ಯಾವಾಗ ಮಾಡ್ತಾರೋ? ನಡೀರಪ್ಪ ನಡೀರ, ಹೋಗೋಣ ನಾವು, ನಡೀರಲಿ. ಓ ಏನಪ್ಪ ಎಲ್ಲರೂ ಬಂದ್ಬಿಟ್ಟಿದ್ದೀರಾ, ನಾನೇ late. I am sorry to all. ಒಂದು ಸ್ವಲ್ಪ ಲೇಟ್ ಆಯ್ತು ಗೌಡ್ರೆ, ದಯವಿಟ್ಟು ಕ್ಷಮಿಸ್ಬೇಕು. ಹಾಂ, ಏ ಏನೋ ಒಂಚೂರು ಹೊರಗಡೆ ಸಣ್ಣ ಪುಟ್ಟ ಕೆಲಸ ಇತ್ತು, ಲೇಟ್ ಆಯಿತು, ದಯವಿಟ್ಟು ಕ್ಷಮಿಸ್ಬಿಡ್ರಿ. ಇನ್ನು ತಡ ಮಾಡೋದು ಬೇಡ, ನ್ಯಾಯ ಪಂಚಾಯತಿ ಮಾಡಿಬಿಡೋಣ. ಗೌಡ್ರೆ ಸುರುವಜ್ಕಳ್ರಿ ಗೌಡ್ರೆ, ಮಾತಾಡ್ಬಿಡ್ರಿ. ಲೇ ಲೇ ಸೀನಪ್ಪ, ಬಾರ್ಲ ಬಾರ್ಲ, ಶೇರ್ ಹಾಕಿ ಕುಕ ಬಾರ್ಲ ಇಲ್ಲಿ, ಯಾಕೆ ನಿಂತ್ಕೊಂಡಿದ್ಯಾ? ಬಾರೋ ಕುಕ ಬಾರೋ. ಓ ಗೌಡ್ರೆ, I am sorry, ದಯವಿಟ್ಟು ಬೇಡ. ನೀವು ಗೌಡ್ರು, ಈ ಊರಿಗೆ ದೊಡ್ಡ ಮನುಷ್ಯರು, ನಮಗೆಲ್ಲ ಮಾರ್ಗದರ್ಶಕರು ನೀವು. ನೀವು ಚೇರ್ ಮೇಲೆ ಕೂತ್ಕೋಬೇಕು. ನಾವು ನಮ್ಮ ತಾತ ಮುತ್ತಾತನ ಕಾಲದಿಂದನೂ ನಿಮಗೆ ಗೌರವ ಕೊಡಲಿಲ್ಲ ಅಂದರೂ ನೀವು ಕುಕಮ ಚೇರಿಗೆ ಗೌರವ ಕೊಟ್ಟು ನಾವು ತಲೆ ಬಾಗ್ಕೊಂಡು ನಾವು ಬದುಕ್ತಾ ಇದ್ದೀವಿ. ಹಳ್ಳಿಗಳಲ್ಲೆಲ್ಲ ಅಷ್ಟೇ, ಗೌಡ್ರು ಅಂತಂದರೆ ಅವು ಗೌಡ್ರಿಗೆ ಬೆಲೆ ಕೊಡಲಿಲ್ಲ ಅಂದರೂ ಪರವಾಗಿಲ್ಲ, ಅವ್ರ ಕುಗಂತರೆಲ್ಲ ಸೇರಿ ಬೆಲೆ ಕೊಡ್ಬೇಕು ಏನೋ. ಅದರಿಂದಾಗಿ ಗೌಡ, ಇವತ್ತಿನ ನ್ಯಾಯ ಹೆಂಗಿರ್ಬೇಕು ಅಂದರೆ ಕಡ್ಡಿ ತುಂಡಾದಂಗಿರ್ಬೇಕು. ಹಾಂ, ಒಬ್ರಿಗೊಂದು ನ್ಯಾಯ ಇನ್ನೊಬ್ರಿಗೊಂದು ನ್ಯಾಯ ಕೊಡೋದು ತಪ್ಪು. ನ್ಯಾಯ ಕೊಡ್ಬೇಕಾದ್ರೆ ಯಾವ ಯಾವತ್ತೂ ಸಂಬಂಧ, ರಿಲೇಷನ್ಶಿಪ್ಪು, ಫ್ರೆಂಡ್ಶಿಪ್ಪು ಅವೆಲ್ಲ ದೂರ ಇಕ್ಬೇಕು ಗೌಡ್ರೆ. ಮೊದಲು ಯಾರಿಗೆ ನ್ಯಾಯ ಐತೆ, ಯಾರಿಗೆ ಒಳ್ಳೆತನ ಐತೆ ಅವ್ರಿಗೆ ನ್ಯಾಯ ಕೊಡ್ಬೇಕು. ಎರಡು ಕಡೆ ಸರಿ ಗಮನ ಇರಬೇಕು. ಹಾಂ, ಒಂದು ತಕಡಿ ಕೆಳಗೆ ಹೋಗೋದು, ಇನ್ನೊಂದು ತಕಡಿ ಮ್ಯಾಲೆ ಹೋಗೋದು ನನಗೆ ಇಷ್ಟ ಆಗಲ್ಲ. ಅದರಿಂದಾಗಿ ನ್ಯಾಯ ಅಂದರೆ ನ್ಯಾಯ, ನಮ್ಮ ಗೌಡ್ರು ನ್ಯಾಯ ಅಂತಲೇ ಕರಿಬೇಕು. ಆಯ್ತಾ ಗೌಡ್ರೆ? ಶುರುವಚ್ಕೊಳ್ರಿ ಮಾತಿನ, ನನಗೇನು ಚೇರ್ ಬೇಡ, ನೀವೇ ಕೂಕೊಂಡು ಶುರುವಚ್ಕೊಳ್ರಿ ಮಾತು ನಿಮ್ಮವ. ಸರಿ ಆತು, ಎಲ್ರಿಗೂ ನಮಸ್ಕಾರ. ಲೇ ಚಂದ್ರ, ಏನ್ರಲ್ಲ ನಿಮ್ಮ ಜಗಳ? ಹಾ, ನೀನು ನಿಮ್ಮ ಅಣ್ಣ ಏನು ಪರ್ದಾಡ್ಕೊಂಡ್ರಂತಲ್ಲ, ಯಾಕಲ್ಲ ಏನಾತಲ್ಲ? ನನ್ನೇನ್ ಕೇಳ್ತೀರಾ? ನಿಮ್ಮ ಕಣ್ಣಿಗೆ ನಾನು ಒಬ್ನೇ ಕಾಣೋದು, ಅವನೇನ್ ಕಾಣ್ತಿಲ್ವೇ? ಅವನ್ನೇ ಕೇಳ್ರಿ. ಆ ಈ ಗೌಡ್ರದೊಂದು, ಅವನ್ನೇ ಕೇಳ್ರಿ ಗೌಡ್ರೆ. ಏಯ್ ಚಂದ್ರ, ನೆಟ್ಟು ಮಾತಾಡಲ್ಲ. ಆ ಗೌಡ್ರು ಒಂದು ಬೆಲೆ ತೂಕ ಐತೆ ಕಣಲೇ, ಉಸಿರು ಬಿಟ್ಟು ನಾನು ಮಗ ಎದ್ಕೋದು ಬಿಡ್ತೀನಿ. ಗೌಡ್ರು ಗೌಡ್ರಿಗೆ ಬೆಲೆ ಕೊಟ್ಕೊಂಡು ಮಾತಾಡ್ಲ ನೀನು? ಆ ನ್ಯಾಯ ಅಂತ ಬಂದಾಗ ತಾಳ್ಮೆಯಿಂದ ಇರ್ಬೇಕಣಲೇ. ನಿನ್ನ ಮಂತಾಗ ನಿನ್ನ ದರ್ಬ ದೌಲತ್ತೆಲ್ಲ ನಿಮ್ಮ ಉದಾಸ್ಲೊಳಗಿಕ್ಯ. ಇದು ನ್ಯಾಯ ಪಂಚಾಯಿತಿ. ಆ ತಾಳ್ಮೆಯಿಂದ ಇರ್ಬೇಕು ಕಣೋ. ಗೌಡ್ರ ಅದೇನು ಹೇಳ್ತಾರೆ ಕೇಳು. ತಡಿಲ ತಡಿಲ ಸೀನಪ್ಪ ಒಂದ್ರ ಒಟ್ಟು. ಅಲ್ವಲ್ಲ ಚಂದ್ರ, ನೀನು ಹಿಂಗೆ ಮಾತಾಡೋದು ನ್ಯಾಯವೇನಲ್ಲ ನೀನು? ಹಾ, ಏನು ಸಮಸ್ಯೆ ನಿಮ್ಮದು? ಹಾ, ನಿಮ್ಮ ಅಣ್ಣಯಿಂದೇ ಆಗಲಿ ನಿಂದೇ ಆಗಲಿ ಏನು ಸಮಸ್ಯೆ? ಲೇ ಲೇ ನೀಲ್ಕಂಠ, ನೀನಾದರೂ ಹೇಳ, ಏನ್ಲ ನಿಮ್ಮ ಸಮಸ್ಯೆ? ಏನು ಅಂತ ಹೇಳಂಗೌಡ್ರೆ ನಾನು? ಹಾ, ಏನು ಅಂತ ಹೇಳನ್ ಹೇಳ್ರಿ. ಏನ ನಾವು ಹೊಲ್ತಕ್ ಹೋಗಿ ಬದುಕ್ ಮಾಡೋಣ ಅಂದ್ರೆ ಈ ನನ್ನ ಮಗ ಅಡ್ಗಾಲ ಹಾಕ್ಕೊಂಬತ್ತಾನೆ. ಮೊನ್ನೆ ಕಡಲೆ ಬೀಜ ಹಾಕೋಣ ಅಂತ ಹೋದೆ, ಅದಕ್ಕೆ ಅಡ್ಗಾಲ ಹಾಕ್ಕೊಂಬಂದ. ಹಾ, ತಿರ್ಗ್ ರಾಗಿ ಹಾಕೋಣ ಅಂತ ಹೋದೆ, ಅದಕ್ಕೂ ಜಗಳಕ್ ಬಂದ. ಮೊನ್ನೆ ಹಾಳಾಗಿ ಹೋಗಿ ಬಿಡ್ಲಿ, ಆ ಜೋಳವನ ಸೆಲ್ಲನ ದನಿಗ್ ಸೆಪ್ಪೆ ಹಾಕೈತಿ ಅಂತ ಹೇಳ್ಬಿಟ್ಟು ಮೊನ್ನೆ ರೋಟ್ರಿ ಹೊಡ್ಸೋಣ ಅಂತ ಟ್ಯಾಕಿರ್ ತಗೊಂಡು ಹೊಲ್ದಕ್ ಹೋದ್ರೆ ಅವಾಗ ಜಗಳಕ್ ಬಂದೆ ಗೌಡ್ರೆ. ಅದ್ ಹೆಂಗೆ ಐತಿ ಗೇಲ, ಕತ್ತರಿಸ್ಬಿಡ್ತೀನಿ, ಕೊಲೆ ಮಾಡ್ತೀನಿ, ದರೋಡೆ ಮಾಡ್ತೀನಿ ಅಂತನ ಜಗಳಕ್ ಬಂದೆ ಗೌಡ್ರೆ. ಹಿಂಗಾದ್ರೆ ಹೆಂಗ್ ಗೌಡ್ರೆ ನಾನು ಬದುಕೋದು? ಹಾ, ಹೇಳ್ರಿ ನೀವೇ ಒಂದ್ರ ಒಟ್ಟು. ಯಾಕಲ್ಲ ಯಾಕಲ್ಲ ಚಂದ್ರ, ಯಾಕೋ ಹಂಗ್ ಮಾಡಕ್ ಹೋಗ್ಕೆ ನೀನು? ಹಾ, ಇಬ್ರು ಒಂದ್ ತಾಯಿ ಮಕ್ಕಳಾಗಿ ನೀವು ಒಂದಿನ ಕಿತ್ತಾಡ್ದಂಗೆ ಕಿತ್ತಾಡಿರಿ ಹೆಂಗ್ರಲ್ಲ? ಹಾ, ಇಬ್ರು ಅನ್ಯೋನ್ಯವಾಗಿರ್ಬೇಕೊಂಡ್ರ ನೀವಿಬ್ರು. ಹಾ, ಯಾಕಲ್ಲ ನೀನು ಹಂಗೆ ತಡೆಯಕ್ ಹೋಗ್ಕೆ ಅವನ ಹತ್ರ ವ್ಯವಸಾಯ ಮಾಡಕ್ ಹೋದ್ರೆ? ಹಾ, ಹೇಳು, ಏನ್ ಸಮಸ್ಯೆ ನಿಂದ ಹೇಳಲ್ಲ.
ಅದ್ ಹೆಂಗ್ ಹೊಲ ಗೇಯ್ತಾನ ಗೌಡ್ರಿ ಅವನು? ಅದ್ ಹೆಂಗ್ ಹೊಲ ಗೇಯ್ತಾನೆ? ಇನ್ನು ನಮ್ಮ ಅಪ್ಪನ ಹೆಸರಿನಾಗೆ ಐತಿ ಜಮೀನು. ಹಾ, ನಂದು ಇದು ಅವಂದು ಇದು ಅಂತನ ಭಾಗ ಆಗಿಲ್ಲ. ಅವ್ನಿಗೆ ಇಷ್ಟ ಬಂದಂಗೆ ಹೋಗ್ಬಿಟ್ಟು ಟ್ಯಾಕ್ಟ್ರಿ ತಕೊಂಡೋಗಿ ಯಾವುದೋ ಒಂದ್ ಕಡೆ ಗೇಯ್ಕೊಂಬಿಟ್ಟು, ಸಣ್ಣ ಸಣ್ಣಕ್ಕಿರೋ ಗೇಯ್ಕೊಂಬಿಟ್ಟು, ಹಾ, ಅವ್ನು ಬೆಳೆ ಇಕ್ಕೊಂಬಿಟ್ರೆ ನಾನೇನು ಅಂಬೋ ಅಂತ ಭಿಕ್ಷೆ ಎತ್ಕೊಂಡು ಹೋಗ್ಬಿಡ್ಲೆ? ಹಾ, ಚೆಂದ ಚೆನ್ನಾಗಿರೋ ಫಲವತ್ತಾಗಿರೋದೆಲ್ಲ ಅವ್ನು ಗೇಯ್ಕೊಂಡು ಹೋಗ್ಬಿಡ್ಲಿ, ನಾನು ಕೊರಕ್ಲು ಕೊಳ್ಳಾರ ನನಗೆ ಕೊಟ್ಬಿಡ್ಲಿ. ಆ ಗೌಡ್ರೆ, ಅವನ ಬುದ್ಧಿ ನನಗೆ ಗೊತ್ತಿಲ್ಲ ಅಂತಾನೆ. ಅವನು ಮೊದ್ಲಿಂದನೂ ಹಂಗೇನ, ಮೊದ್ಲಿಂದನೂ ನನಗೆ ಅನ್ಯಾಯ ಮಾಡ್ಕೊಂಡೇ ಬಂದ. ಹ್ಞೂ, ನನಗೇನು ಒಳ್ಳೇದು ಮಾಡಿಲ್ಲ ಅವನು, ಮೊದ್ಲಿಂದನೂ ನನಗೆ ಅನ್ಯಾಯ ಮಾಡ್ಕೊಂಬಂದ. ಯಾಕೆ ಹೇಳು? ಇವನು ಸಣ್ಣ ಅಂತನು, ಇವನಿಗೇನು ಗೊತ್ತಾಕೈತಿ? ಗೊತ್ತಾಗಲ್ಲ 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 ಅಂತ ಹೇಳ್ಬಿಟ್ಟು ನಾನು ತಲೆ ಮೇಲೆ ಚಪ್ಪಡಿ ಕಲ್ಲು ಎಳೆಯಕ್ಕೆ ಬ ಬಂದವ್ ಗೌಡ್ರೆ ಅವನು. ಹಾಂ, ನಾನು ತಲೆ ಚ- ತ- ತಲೆ ಮೇಲೆ ಚಪ್ಪಡಿ ಕಲ್ಲು ಎಳೆಯಕ್ಕೆ ಬಂದವನೇ. ಹಾಂ. ಲೇ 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 ಚಂದ್ರ, ನಿನ್ಗೆ ಒಳ್ಳೇದಾಕೈತೆ ಅಂತ ಹಿಂಗ್ ಮಾತಾಡಿದೆ. ನೀನ್ ಯಾವತ್ತ ನನ್ನ ಕೆಟ್ಟ ದೃಷ್ಟಿಯಿಂದ ನೋಡಿದೀನಲ್ಲ, ನನ್ ತಮ್ಮ ನನ್ ತಮ್ಮ ಅಂತ ಎದೆ ತಟ್ಕೊಂಡು ಮಾತಾಡ್ತೀನಲ್ಲ ಲೇ ಚಂದ್ರ. ನಿನ್ ತಲೆ ಮೇಲೆ ಚಪ್ಪಡಿ ಕಳಿಯ ಕಲ್ಲು ಎಳೆಯಕ್ಕೆ ಅಲ್ಲ ನಾನು ನಿನ್ ಸಣ್ಣ ಹುಡುಗನಿಂದ ಸಾಕಿದ್ದು. ನಮ್ಮ ಅಪ್ಪ ಈ ಸತ್ತಾಗ್ನಿಂದನು ನಾನೇ ನಿಮ್ಮ ಅಪ್ಪ ಯಾಕೆ ಬದುಕಿ ನಿನ್ನ ಸಾಕಿದ್ದೀನಲ್ಲ ಲೇ ಚಂದ್ರ. ನಿನ್ನ ನಿನ್ನ ಆ ಕೆಟ್ಟೋಗ್ಲಿ ಅಂತ ಮಾಡ್ತೀನಿ ಅಂದ್ಲ. ಹಾ, ಯಾಕಲ್ಲ ಹಿಂಗ್ ಮಾತಾಡ್ತೀಯ ಚಂದ್ರ? ಲೇ ಒಳ್ಳೇದಲ್ಲ ಕಣ ಇದು, ಕೇಡ್ಗಾಲಕ್ಕೆ ಹಿಂಗ್ ಮಾತಾಡ್ಬೇಡ ಕಣ ನೀನು, ಕೇಡ್ಗಾಲಕ್ಕೆ ಹಿಂಗ್ ಮಾತಾಡಕ್ ಹೋಗ್ಬೇಡ. ಓ, ನಿನ್ ತಾಯಿ ವಾತ್ಸಲ್ಯ, ನಿನ್ ತಂದೆ ವಾತ್ಸಲ್ಯ ನನಗೆಲ್ಲ ಗೊತ್ತೈತೆ, ಸುಮ್ಮನಿರ್ಲ ನೀನು. ಹಾ ಗೌಡ್ರೆ, ಇವೆಲ್ಲ ನನಗೆ ಬ್ಯಾಕಿಲ್ಲ, ನನಗೆ ಹೊಲ ಭಾಗ ಆಗ್ಬೇಕು. ಈಗಲ್ರಪ್ಪ, ಇದು ನಿಂದು ಇದು ನಿಂದು ಅಂತನ ಇವತ್ತೇ ತೀರ್ಮಾನ ಆಗ್ಬೇಕು. ಇಲ್ಲ ಅಂತ ಅಂದ್ರೆ ನಾನು ಮಾತ್ರ ನಮ್ಮ ತಾಯಣ್ಣ ಹೇಳ್ತೀನಿ, ಹೊಲಗೆ ಬಿಡಲ್ಲ. ಹಾ, ನನ್ನ ಪ್ರಾಣ ಹೋದ್ರೂ ಪರವಾಗಿಲ್ಲ ಗೌಡ್ರೆ, ನನ್ನ ಆಸ್ತಿ ನಾನು ಬಿಟ್ಕೊಡಲ್ಲ, ನನ್ನ ಹೊಲ ನಾನು ಬಿಟ್ಕೊಡಲ್ಲ, ನನ್ನ ಬಾಗುದ್ ನನಗೆ ಬರಬೇಕು. ಅಲ್ಲಿವರೆಗೂ ಅವನು ಅದು ಹೆಂಗೆ ಟ್ಯಾಕ್ಟ್ರಿ ತಗೊಂಡು ಹೋಗ್ತಾನೆ ಹೊಲ್ದಕ್ಕೆ ನಾನು ನೋಡ್ತೀನಿ. ನೋಡಿ ನಂಗೆ ಗೌಡ್ರೆ ಹೆಂಗ್ ಮಾತಾಡ್ತಾನೆ ಇವನು. ಹಾ, ಇವನು ಮಾತಾಡೋ ಮಾತಿಗೆ ಇನ್ಯಾವನಾಗಿದ್ರೆ ಮಚ್ಕುಡ್ಲು ತಗೊಂಡು ಹರಿ ಒಯ್ದು ಬಿಟ್ರ ಗೌಡ್ರೆ. ನಾನಾಗಿರೋದಕ್ಕೆ ಸುಮ್ಮನಿದ್ದೀನಿ, ಹ್ಞೂ ನಾನಾಗಿರೋದಕ್ಕೆ ಸುಮ್ಮನಿದ್ದೀನಿ. ಮಚ್ಕುಡ್ಲು ತಗೊಂಡು ಹ್ಮ್, ಆ, ತಲ್ ತಲ್ಗೆ ತಲ್ ತಲ್ಗೆ ಬಡ್ದು ಬಿಟ್ರ ಯಾವನಾಗಿದ್ರೆ. ನಾನಾಗಿರೋದು ಸುಮ್ಮನಿದ್ದೀನಿ ಗೌಡ್ರೆ, ನಾನಾಗಿರೋದು ಸುಮ್ಮನಿದ್ದೀನಿ. ಹ್ಞೂ, ಇಂಥ ಅನಿಷ್ಟ ಮಾತುಗಳನ್ನ ಆಡ್ಕೊಂಡೇ ಬರ್ತಾ ಇದ್ದಾನೆ ನೋಡ್ರಿ ಇವನು. ಇದೇನ್ಲ ಸೀನಪ್ಪ ಹಿಂಗ್ ಮಾತಾಡ್ತಾರೆ ಇವರು? ಹಾ, ಇವ್ರಿಬ್ರಿಗೂ ನಾನು ಸರಿಯಾಗಲ್ ಕಣ, ನಿನ್ ನ್ಯಾಯನೇ ಸರಿ. ಬಾರ ಬಾರ ಸೀನಪ್ಪ, ನೀನ್ ಮಾತಾಡೋದೇ ಸರಿ ಬಾ, ನೀನ್ ನೀನೇ ಇವರಿಬ್ರಿಗೂ ನ್ಯಾಯ ಒದಗಿಸ್ ಬಾ. ಗೌಡ್ರೆ, ನೀವು ತಲೆ ಕೆಡಿಸ್ಕೋಬೇಡ್ರಿ, ನಾನು ಇವ್ರ ಪ್ರಾಬ್ಲಮ್ನ ಸಾಲ್ವ್ ಮಾಡ್ತೀನಿ, ನೀವು ತಲೆ ಕೆಡಿಸ್ಕೋಬೇಡ್ರಿ. Don't worry ಗೌಡ್ರೆ, I will solve you this guy's problem, don't worry.